ಎಷ್ಟೋ ಗಂಡ್ಮಕ್ಳು ಒಂದು ಕಂಪ್ಲೇಂಟ್ ಏನಂದರೆ, ನನ್ನ ಹೆಂಡತಿ Menopause ಆದ ನಂತರ ಸೆಕ್ಷುವಲ್ ಆಗಿ ಕೋಆಪ್ರೇಟ್ ಮಾಡಲ್ಲ, ಸೆಕ್ಷುವಲ್ ಅಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋವಂಥ ಕಂಪ್ಲೇಂಟ್ ಮ್ಯಾಮ್.
ಇದಕ್ಕೆ ಎರಡು ಕಾರಣ ಇರುತ್ತೆ. ಒಂದು, ಈಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆದಾಗ ಅವರಿಗೆ ಆ ಡಿಸೈರೇ ಕಡಿಮೆ ಆಗುತ್ತೆ, ಆಯಿತಾ? ಈಗ ಹೆಂಗಸರಿಗೆ ಏಜ್ ಆಗ್ತಾ ಆಗ್ತಾ ಸೆಕ್ಷುವಲ್ ಆ್ಯಕ್ಟಿವಿಟಿನಲ್ಲಿ ಡಿಸೈರ್ ತುಂಬ ಕಡಿಮೆ ಆಗುತ್ತೆ. ಅದು ಎಗೇನ್ ನ್ಯಾಚುರಲ್. ಈಗ 50 ವರ್ಷ, 45 ವರ್ಷಕ್ಕೆ ತುಂಬ ಸೆಕ್ಸಲ್ಲಿ ಇಂಟ್ರೆಸ್ಟ್ ಇದ್ದ ಮಕ್ಕಳಾದರೆ ಅದು ಒಳ್ಳೇದಲ್ಲ ಅಂತ ಪ್ರಕೃತಿನೇ ಕಡಿಮೆ ಮಾಡ್ತಾ ಬರುತ್ತೆ. ಸೊ ಹಾಗಾಗಿ ಗ್ರ್ಯಾಜುಲಿ ಆಫ್ಟರ್ 35 ಇಯರ್ಸ್, 40, 45ಗೆ ಹೆಂಗಸರಿಗೆ ನ್ಯಾಚುರಲಿ the thoughts ಬರೋದು, ಅಟ್ರಾಕ್ಟಿವ್ ಆಗೋದು, ಒಬ್ಬರು ಗಂಡಸ್ರ ಮೇಲೆ ಆಕರ್ಷಣೆ ಆಗೋದೇ ಕಡಿಮೆ, ಅವ್ರ ಗಮನ ಎಲ್ಲ ಮಕ್ಕಳ ಮೇಲೆ ಇರುತ್ತೆ. That is physiological ಒಂದು. ಅದಲ್ಲದೆ ಏನಾಗುತ್ತೆ, ಈಸ್ಟ್ರೋಜನ್ ಹಾರ್ಮೋನ್ ಡ್ರಾಪ್ ಆದಾಗ ಆ ವೆಜೈನಲ್ ಏರಿಯಾ ಅವೆಲ್ಲ ತುಂಬ ಡ್ರೈ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಜಾಗದಲ್ಲಿ ಲೂಬ್ರಿಕೇಷನ್ ಬರೋದಿಲ್ಲ, ಆಯಿತಾ, ಲಿಕ್ವಿಡ್ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಎಕ್ಸೈಟ್ಮೆಂಟ್, ಮನಸ್ಸಲ್ಲಿ ಥಾಟ್ಸ್ ಇಲ್ಲ, ಎಕ್ಸೈಟ್ ಆಗಲ್ಲ, ಅಥವಾ ಮತ್ತು ಆ ಜಾಗ ಕೂಡ ಡ್ರೈನೆಸ್ ಇರುತ್ತೆ. ಹಾಗಾಗಿ ಏನಾಗುತ್ತೆ, ಸ್ವಲ್ಪ ಸೆಕ್ಷುವಲ್ ಆ್ಯಕ್ಟಿವಿಟಿನಲ್ಲೂ ತುಂಬ ನೋವಾಗುತ್ತೆ, ಇರಿಟೇಟ್ ಆಗುತ್ತೆ, ಅಯ್ಯೋ ಯಾಕೆ ಬೇಕ್ರಿ ನಮಗೆ ಅಂತ ಅವರು ತುಂಬ ರೆಫ್ಯೂಸ್ ಮಾಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಹೆಂಗೆ ಇದು Menopause ಆಗಿರುವಂಥ ಹೆಣ್ಮಕ್ಳು ಅವರ ಸೆಕ್ಷುವಲ್ ಲೈಫ್ನ ಕಾಪಾಡ್ಕೊಬೋದು ಅಂದರೆ, ಒಂದು ಅವರು ಒಂದಿಷ್ಟು ಕೆಲವೊಂದು ಆ್ಯಕ್ಟಿವಿಟಿ ಜೊತೆಗೆ ಮಾಡಬೇಕು. ಅಂದರೆ ದಿನ ಎಕ್ಸಸೈಸ್ ಮಾಡಿ, ದಿನ ಯೋಗ ಮಾಡಿ. So you spend more quality time with your partner.
Okay.
ಅರ್ಥ ಆಯ್ತಾ? ಈಗ ನೀನೇ ನಿಂದೇ ಆ್ಯಕ್ಟಿವಿಟಿ ಬೇರೆ, ಇವ್ರದ್ದೇ ಆ್ಯಕ್ಟಿವಿಟಿ ಬೇರೆ ಅಂದರೆ ಡಿಸ್ಕನೆಕ್ಷನ್ ಜಾಸ್ತಿ ಆಗ್ಬಿಡುತ್ತೆ.
ಸೊ ಎಮೋಷ್ನಲಿ ಕನೆಕ್ಟ್ ಆಗಿರೋದು ಕೂಡ important.
Emotional bonding is very important. ಈಗ ನೀವು ದಿನಾನೂ ಕೂತ್ಕೊಂಡು, ಈಗ ಅವರು ಒಂದು ವಾಟ್ಸಪ್ಪು, ನೀವು ಒಂದು ವಾಟ್ಸಪ್ ನೋಡ್ತಾ ಕೂತ್ಬಿಟ್ರೆ ನಿಮ್ಮ ಮನಸ್ಸಲ್ಲಿರೋದು ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಮನಸ್ಸಲ್ಲಿರೋದು ನಿಮಗೆ ಗೊತ್ತಾಗಲ್ಲ. So you spend, go for a walk, ದಿನಾನು ಮಾತಾಡಿ, ನಿಮ್ಮದು ಒಳ್ಳೇದು ಹೇಳಿ, ಕೆಟ್ಟದ್ದು ಹೇಳಿ, ಹಿಂಗಾಯಿತು ಹಂಗಾಯಿತು ಮಾತಾಡ್ತಾ ಮಾತಾಡ್ತಾ ಒಂದು ಬಾಂಡಿಂಗ್ ಬರುತ್ತೆ. ಯಾವಾಗ ಎಮೋಷ್ನಲ್ ಬಾಂಡಿಂಗ್ ಜಾಸ್ತಿ ಆಗುತ್ತೆ, ಫಿಸಿಕಲ್ ಅಟ್ರಾಕ್ಷನ್ ಮೇಂಟೈನ್ ಆಗುತ್ತೆ. ಎರಡನೇದು. ಮೂರನೇದೇನು, ಆ ಈಸ್ಟ್ರೋಜನ್ ಯಾವಾಗ ಈಸ್ಟ್ರೋಜನ್ ಡಿಫಿಷಿಯನ್ಸಿನ ವೆಜೈನಲ್ ಡ್ರೈನೆಸ್ ಇರುತ್ತೆ. ನೀವು ನಮ್ಮ ಹತ್ರ ಡಾಕ್ಟರ್ಗಳ ಹತ್ರ ಬಂದು ಅಂದರೆ ನಾವು ಲೂಬ್ರಿಕೇಟಿಂಗ್ ಜೆಲ್ ಕೊಡ್ತೀವಿ. ಲೂಬ್ರಿಕೇಷನ್ ಜೆಲ್ ಕೊಡ್ತು ಅಂದರೆ ಪೇಯ್ನ್ಫುಲ್ ಆಗಲ್ಲ. ಯಾವಾಗ ಒಂದು ಇಂಟ್ರೆಸ್ಟ್ ಇಲ್ಲ, ಪೇಯ್ನ್ ಆಗುತ್ತೆ. ಸೊ ಎರಡೂ ಒಂದಕ್ಕೊಂದಕ್ಕೆ ಕೂಡ್ಕೊತಾನೆ ಇರುತ್ತೆ. ಸೊ ಹಾಗಾಗಿ ಈಗ ಇಂಟ್ರೆಸ್ಟ್ನ ಬರ್ಸ್ಕೊಳ್ಳೋಕ್ಕೆ you have to spend more time with the husband and become more bonded to the husband much before. ಅಂದರೆ ಈಗ 30 ವರ್ಷಕ್ಕೆ ನೀವು ಹೆಂಗಿದ್ರೆ ಆ ಥರ ನೀವು ತಿರ್ಗಾ 50ಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು, ಕಷ್ಟ ಸುಖ ಹೇಳ್ಕೊಳ್ಳೋದು, ಕೇಳೋದು, ನೀವು ಹೆಂಗಿದ್ದೀರಾ, ಇವಾಗ ನಾವು ಯಾರು ಕೇಳಲ್ಲ, you take it for granted, right? So ಎರಡನೇದು, ಅಲ್ಲಿಗೆ ಆ ಥರ ಡ್ರೈನೆಸ್ ಆಗದೆ ಇರಲಿ ಅಂತ ಈಸ್ಟ್ರೋಜನ್ ಹಾರ್ಮೋನ್ದು ಕ್ರೀಮ್ಸ್ ಇರುತ್ತೆ, ಲೂಬ್ರಿಕೇಟಿಂಗ್ ಜೆಲ್ಸ್ ಇರುತ್ತೆ, ಅದನ್ನ ಕೂಡ ಯೂಸ್ ಮಾಡ್ಬೋದು. ಆಗ they can actually have a good sex life.
ಯಾಕಂದ್ರೆ ಮ್ಯಾಮ್, ಆಲ್ರೆಡಿ ಮೆನೋಪಾಸಿಂದ ಸಿಕ್ಕಾಪಟ್ಟೆ ತೊಂದರೆ ಅನುಭವಿಸ್ತಾ ಇರ್ತಾಳೆ, ಏನೂ ಇಂಟ್ರೆಸ್ಟ್ ಇರಲ್ಲ. ಅಂಥದ್ರಲ್ಲಿ ಗಂಡನ ಈ ಒಂದು ನೆಗ್ಲಿಜೆನ್ಸಿ, ಯಾವಾಗ ಆಕೆ ಸೆಕ್ಸ್ಗೆ ಒಂದು ಕೋಆಪ್ರೇಟ್ ಮಾಡಲ್ಲ ಅನ್ನೋ ಅಂತ ಹಂತ ಬರುತ್ತೆ, ಆವಾಗ ಗಂಡನಿಂದ ಒಂದು ನೆಗ್ಲೆಕ್ಟ್ ಆಗುವಂಥ ಸಿಚುವೇಶನ್ಸ್ನ ತಾವು ತುಂಬ ಗಮನಿಸ್ತೀವಿ ಕೂಡ.
ಹ್ಞೂ ಎಕ್ಸಾಕ್ಟ್ಲಿ,
ಸೊ ಅಂಥ ಸಂದರ್ಭದಲ್ಲಿ ಹೆಣ್ಣಾಗಿರೋಳು ಆಕೆನೂ ಕೂಡ ತನ್ನ ದೇಹದ ಮೇಲೆ ಒಂದು ಕಾಳಜಿಯನ್ನು ವಹಿಸೋದಾಗಿರ್ಬೋದು, ಇಷ್ಟ ಇಲ್ಲ ಅಂದ್ರೂ ಕೂಡ ಗಂಡನಿಗೋಸ್ಕರ ಕೆಲವೊಂದ್ಸರಿ ರೆಡಿ ಆಗೋದಾಗಿ ತುಂಬಾ ಇಂಪಾರ್ಟೆಂಟ್.
ಹೌದು, ಖಂಡಿತ. ಇಲ್ಲ, I mean, you are very right. ಅದನ್ನು ಅವಳು ಹೇಳಬೇಕು, ಸಿ ನೋಡಿ ನನಗೆ ಮೊದಲಿನಷ್ಟು ಅಟ್ರಾಕ್ಷನ್ ಇಲ್ಲ, ಮೊದಲಿನಷ್ಟು ಭಾವನೆಗಳು ಬರ್ತಿಲ್ಲ, ನನಗೆ ಪೇಯ್ನ್ ಆಗ್ತಾಯಿದೆ, ಬನ್ನಿ ಡಾಕ್ಟರ್ ಹತ್ರ ಹೋಗೋಣ, ಒಂದು ಕ್ರೀಮ್ ತೊಗೊಂಬರೋಣ, will try together ಅಂತ ಅವರು ಕೋಆಪ್ರೇಟ್ ಮಾಡಬೇಕು, ಇವರು ಕೋಆಪ್ರೇಟ್ ಮಾಡಬೇಕು.
ಸೊ ಇದಕ್ಕೇನಾದ್ರೂ ಸಂಬಂಧಪಟ್ಟಂಗೆ Menopause ಆದ್ಮೇಲೆ ಗಂಡ ಹೆಂಡತಿಗೆ ಏನಾದ್ರೂ ಕೌನ್ಸಿಲಿಂಗ್ ಅನ್ನುವಂಥದ್ದು ಏನಾದ್ರೂ ಅವಶ್ಯಕ ಆಗತ್ತಾ?
ಖಂಡಿತ ಖಂಡಿತ ಇರುತ್ತೆ. ಸಿ, ನಾವು we run in our clinic, we run something called menopause clinic. ಅದರಲ್ಲಿ ನಾವು ಈ ಹೆಂಗಸರಿಗೆ ಬರೀ ಅವ್ರು ಏನೋ ಒಂದು ಪ್ರಾಬ್ಲಮ್ ಇಟ್ಕೊಂಬಂದ್ರೆ ಬರೀ ಅಷ್ಟಕ್ಕೆ ನಿಲ್ಲಿಸಲ್ಲ, ಕಂಪ್ಲೀಟಾಗಿ ಥರೋವಾಗಿ ಎಲ್ಲನೂ ಚೆಕಪ್ ಮಾಡ್ತೀವಿ, ಕ್ವೆಶನ್ಸ್ ಕೇಳ್ತೀವಿ, ಡಿಪ್ರೆಷನ್ ಆಗಿದೆಯಾ ನೋಡ್ತೀವಿ, ಗಂಡ ಹೆಂಡತಿಗೆ ಕೂರಿಸಿ ಒಂದು ಕೌನ್ಸಿಲಿಂಗ್ ಕೊಡ್ತೀವಿ, ಮತ್ತು ಕೆಲವೊಂದಿಷ್ಟು ಪಾಠಗಳನ್ನ ತೊಗೊತೀವಿ, ಅವ್ರಿಗೆ ಕ್ಯಾನ್ಸರ್ ಅವೇರ್ನೆಸ್ ಬರೆಸ್ತೀವಿ, ಮೂಳೆಗಳ ಹೆಲ್ತ್ ಹೆಂಗೆ, ಡಯಟ್ ಹೆಂಗೆ ಅಂತ ಒಂದು ಕಾಂಪ್ರಹೆನ್ಸಿವ್ Menopause ಕ್ಲಿನಿಕ್ ನನ್ನ ಕ್ಲಿನಿಕ್ನಲ್ಲಿದೆ. Yeah, so all couples can come, can visit us. And also ನೀವು ಜಾಸ್ತಿ ಅರ್ಥ ಮಾಡ್ಕೊಂಡಷ್ಟು ಮತ್ತು ಜಾಸ್ತಿ ತಿಳುವಳಿಕೆ ತೊಗೊಂಡಷ್ಟು ಒಳ್ಳೆಯದು. ಆ ರೀತಿಯಾಗಿ ನಿಮ್ಮ ಈ ಥರ ಪಾಡ್ಕಾಸ್ಟ್ಗಳೆಲ್ಲ ತುಂಬ ಸಹಾಯ ಆಗುತ್ತೆ.
ಸೊ ನಾವು ಸುಮಾರು ವಯಸ್ಸಾಗಿರುವಂಥ ಕಪಲ್ಗಳನ್ನ ನೋಡ್ತೀವಿ ಮ್ಯಾಮ್, ಹೊರಗಡೆ ಪಾರ್ಕಲ್ಲಿ ಓಡಾಡುವಂಥದ್ದು, ಹಾಗೆ ಜೊತೆಗೆ ಎಕ್ಸಸೈಸ್ ಮಾಡ್ತಿರ್ತಾರೆ, ಮತ್ತೆ ಹರಟೆ ಹೊಡಿತಾರೆ, ಒಂದು ಕಾಫಿ ತಿಂಡಿ ಪ್ರತಿಯೊಂದು ಹಂತದಲ್ಲೂ ಕೂಡ ಜೊತೆಗೆ ಇರ್ತಾರೆ. ಸೊ ಒಂದ್ ಕಡೆ ಅನ್ಸುತ್ತೆ, ಓಹ್ ಅವ್ರದ್ದು ಸೆಕ್ಷುವಲ್ ಲೈಫ್ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ. ಒಂದು ಬೇಸಿಕ್, ಒಂದು ಗಂಡ ಹೆಂಡತಿ ಅಂದ ತಕ್ಷಣ ಒಂದು ಬೇಸಿಕ್ ಫೌಂಡೇಶನ್ ಅಂದ್ರೆ ಸೆಕ್ಷುವಲ್ ಲೈಫ್ ಅನ್ನುವಂಥದ್ದು. ಸೊ ಆ ವಯಸ್ಸಲ್ಲಿ ಯಾವಾಗ ಈ Menopause ಆದಂತ ಹಂತದಲ್ಲಿ ಬರುವಂಥದ್ದು ಇದೆಯಲ್ಲ, ಸೊ ಇದೆಲ್ಲ ಕೂಡ ಕನೆಕ್ಟ್ ಆಗಿರುವಂಥದ್ದ ಅಂತ.
ಖಂಡಿತ. ಸಿ, ಒಂದೇ, as I told you, men also go through hormonal changes, ಆಯಿತಾ? ಅವ್ರಿಗೆ 50-55 ಅಂದಮೇಲೆ ಅವ್ರಿಗೂ ಸೆಕ್ಸ್ ಡ್ರೈವ್ ಕಡಿಮೆ ಆಗುತ್ತೆ, ಅರ್ಥ ಆಯ್ತಾ? They are not like 30-year old or 20-year old men. ಅವರಿಗೂ ಕಡಿಮೆ ಆಗುತ್ತೆ, ಅವ್ರಿಗೂ ಕೈಯಾನ ಶಕ್ತಿ ಇರಲ್ಲ, ಅವ್ರಿಗೂ BP sugar ಇರುತ್ತೆ, ಸುಮಾರು ಮೆಡಿಕೇಷನ್ಸ್, BPಗೆ ತೊಗೊಳ್ಳೋ ಸುಮಾರು ಮೆಡಿಕೇಷನ್ಸಿಂದ ಎರೆಕ್ಟೈಲ್ ಡಿಸ್ಫಂಕ್ಷನ್ಸ್ ಇರುತ್ತೆ, ಇಜಾಕ್ಯುಲೇಟರಿ ಡಿಸ್ಫಂಕ್ಷನ್ಸ್ ಇರುತ್ತೆ. It is not that they are like that all the time. Andropause ಅಂತ ಏನಿರುತ್ತೆ, ಅವರಿಗೂ ಸೆಕ್ಸ್ ಡ್ರೈವ್ ಕಡಿಮೆ ಆಗುತ್ತೆ. So this is a temporary phase. ಈ ಅಡ್ಜಸ್ಟ್ಮೆಂಟ್ ಏನಿರುತ್ತೆ ಗಂಡ ಹೆಂಡತಿ ಮಧ್ಯ, ಅದು ಟೆಂಪ್ರರಿ ಫೇಸ್ ಇರುತ್ತೆ ಗ್ರ್ಯಾಜುವಲಿ. ಬಟ್ ಆ ಎಮೋಷ್ನಲ್ ಕನೆಕ್ಷನ್ ಇದ್ದು, ಒಳ್ಳೆ ಅಟ್ಯಾಚ್ಮೆಂಟ್ ಇದ್ದು, ಮಾತುಕತೆ ಆಡಿ ಕಮ್ಯುನಿಕೇಷನ್ ಇದ್ದರೆ they can become very good friends. Actually 55-60 ಅಂದಮೇಲೆ ಒಳ್ಳೆ ಫ್ರೆಂಡ್ಶಿಪ್ ಥರ ಇರುತ್ತೆ. ಸೆಕ್ಸ್ ಅನ್ನೋದು ಸೈಡ್ಗೆ ಹೊಟ್ಟೋಗುತ್ತೆ, ಬಟ್ ಜಾಸ್ತಿ ಪ್ರೀತಿ, ವಿಶ್ವಾಸ, ಮಕ್ಕಳ ಒಂದು ವಿಚಾರಗಳನ್ನ ಡಿಸ್ಕಸ್ ಮಾಡೋದು, ಮತ್ತು ಫ್ರೆಂಡ್ಸ್ಗಳ ಜೊತೆ ಮಾತಾಡೋದು, ಕೂಡಿ ಒಂದು ಫಂಕ್ಷನ್ಗೆ ಹೋಗೋದು, ಟ್ರಿಪ್ಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಆ ಥರ ಎಲ್ಲ ಜಾಸ್ತಿ ಆಗುತ್ತೆ. Basically they become life partners ಥರ ಆಗ್ತಾರೆ.
ಓಕೆ ಓಕೆ ಮ್ಯಾಮ್, ಈಗ Menopause ಆದಮೇಲೆ ಕೆಲವರಲ್ಲಿ ಮತ್ತೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುವಂಥದ್ದಾಗುತ್ತೆ. ಸೊ ಅದು ಮುಂದೆ ಏನಾದರೂ ತುಂಬಾ ತೊಂದರೆಗೆ ಅನುಭವಿಸುವಂಥ ಪರಿಸ್ಥಿತಿ ಏನಾದರೂ ಬರ್ಬಹುದಾ ಅಂತ?
ಖಂಡಿತ. As I told you, menopause ನಿಂತು ಒಂದ್ಸತಿ ಪೀರಿಯಡ್ಸ್ ಕಂಪ್ಲೀಟಾಗಿ ನಿಂತಾದ್ಮೇಲೆ ಅಲ್ಲೇನೋ ಹಾರ್ಮೋನ್ ಆ್ಯಕ್ಟಿವಿಟಿ ಇರೋದಿಲ್ಲ. ಸೊ ಏನಾರ ಬ್ಲೀಡಿಂಗ್ ಆಯಿತು ಅಂತಂದರೆ, 10 ಜನಕ್ಕೆ ಬ್ಲೀಡಿಂಗ್ ಆಯಿತು ಅಂದರೆ ಇಬ್ಬರಲ್ಲಿ ಕ್ಯಾನ್ಸರ್ ಆಗುವ ರಿಸ್ಕ್ ಇರುತ್ತೆ, ಇನ್ನು ಇಬ್ಬರಲ್ಲಿ ಕ್ಯಾನ್ಸರ್ ಟರ್ನ್ ಆಗುವ ರಿಸ್ಕ್ ಇರುತ್ತೆ. ಸೊ ಹಾಗಾಗಿ if you notice any bleeding after menopause, compulsory doctor ಹತ್ರ ಬರಲೇಬೇಕು, ಬಂದು ನೋಡಿಸ್ಕೋಬೇಕಾಗತ್ತೆ. ನಾವು ಅವ್ರು ಏನಾರು ಆ್ಯಂಟಿಕೋಗ್ಯುಲೆಂಟ್ ಮಾತ್ರೆ ತೊಗೊತಿದ್ದೀರಾ, BP sugar ಎಲ್ಲ ಚೆಕ್ ಮಾಡ್ತೀವಿ. ಮತ್ತು ಕೆಲವೊಂದು ಟೆಸ್ಟ್ ಮಾಡ್ತೀವಿ, ಪರ್ ಸ್ಪೆಕ್ಯುಲಮ್ ಅಂತ ನೋಡ್ತೀವಿ. ಅದರಲ್ಲಿ ವೆಜೈನ ಗ್ರೋತ್ ಇದೆಯಾ, ಅಲ್ಸರ್ ಇದೆಯಾ, ಹುಣ್ಣಾಗಿದೆಯಾ, ಸರ್ವೈಕಲ್ ಗ್ರೋತ್ ಇದೆಯಾ, ಇಲ್ಲ ಪಾಲಿಪ್ ಇದೆಯಾ, ಅದೆಲ್ಲ ನೋಡ್ತೀವಿ. ಅದು ನಮ್ಮ ಕಣ್ಣಿಗೆ ಕಾಣುತ್ತೆ.
ಪ್ಯಾಪ್ಸ್ಮೇರ್ ಅಂತ ಒಂದು ಟೆಸ್ಟ್ ಮಾಡ್ತೀವಿ. ಆಮೇಲೆ ಒಂದು ಸ್ಕ್ಯಾನ್ ಮಾಡ್ತೀವಿ, ಇಂಟರ್ನಲ್ ಸ್ಕ್ಯಾನ್ ಮಾಡ್ತೀವಿ. ಗರ್ಭಕೋಶದ ಒಳಗಡೆ ಏನಾರ ಗೆಡ್ಡೆ ಇದೆಯಾ, ಗ್ರೋತ್ ಇದೆಯಾ, ಥಿಕ್ನೆಸ್ ಏನಿದೆ ಅಂತ. ಆಮೇಲೆ ಅವರಿಗೆ ಬಯಾಪ್ಸಿ ಮಾಡಬೇಕಾಗತ್ತೆ. ಸೊ ನಾವು ತುಂಬ ಸೀರಿಯಸ್ ಆಗಿ ತೊಗೊತೀವಿ. ಒಂದು ಸತಿ period ನಂಗೆ ತಿಂಗಳಿಗೆ ಒಂದು 8-10 ಜನ ಬರ್ತಾರೆ ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗ್ ಅಂತ. You won't believe it, ನಾನು ಅಟ್ಲೀಸ್ಟ್ 3-4 ಜನಕ್ಕೆ ಅವರಿಗೆ ಆಪ್ರೇಷನ್ ಮಾಡುವಂಥ, ಕ್ಯಾನ್ಸರ್ ಆಗುವಂಥ ಸಮಸ್ಯೆ ಇದೆ. ಅಷ್ಟು ಕಾಮನ್ ಇರುತ್ತೆ.
Menopause ಆಗಿದೆ ಅಂದ ತಕ್ಷಣ ಸುಮ್ಮನೆ ಇರುವಂಥದ್ದು ಅಲ್ವೇ ಅಲ್ಲ, ಅದಾದ್ಮೇಲೂ ಕೂಡ ತುಂಬಾ ಚಾಲೆಂಜಸ್ ಇದೆ.
ಇಲ್ಲ, ಇಲ್ಲ, ಇಲ್ಲ. Of course yes.
So thank you so much ma'am. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಮತ್ತೊಂದು ಎಪಿಸೋಡ್ ಖಂಡಿತವಾಗ್ಲೂ ಮಾಡಲೇಬೇಕು.
ಖಂಡಿತ.
ಯಾಕಂದ್ರೆ ಎಷ್ಟೋ ಹೆಣ್ಮಕ್ಳಿಗೆ ಇದೊಂದು ಕಾರ್ಯಕ್ರಮ ನಿಜಕ್ಕೂ ಇವತ್ತು ಹೆಲ್ಪ್ ಆಗಿದೆ ಅಂತ ನಾನು ಅನ್ಕೊಳ್ತೀನಿ.
ಖಂಡಿತ.
ಸೊ ಈ ನೆಕ್ಸ್ಟು Menopause ಆದ ನಂತರದಲ್ಲಿ ಏನು ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ, ಅದಕ್ಕೆ ಟ್ರೀಟ್ಮೆಂಟು, ಅದೇ ಏನು ಸರ್ವಿಕಲ್ ಕ್ಯಾನ್ಸರ್ ಅನ್ನುವಂಥದ್ದು, ಯೂಟ್ರಸ್ ಕ್ಯಾನ್ಸರ್ ಬರುವಂಥದ್ದು, ಇದೆಲ್ಲಕ್ಕೂ ಸಂಬಂಧಪಟ್ಟಂಗೆ ಮತ್ತೊಂದು ಕಾರ್ಯಕ್ರಮ ಮಾಡೋಣ ಮ್ಯಾಮ್.
ಶೋರ್. ಖಂಡಿತ.
ಹಾಗೆ ಇವತ್ತು Menopause ಹೆಣ್ಣು ಮಕ್ಕಳಲ್ಲಿ ಯಾವ ಏಜಲ್ಲಿ ಬರುವಂಥದ್ದು, ದೈಹಿಕವಾಗಿ ಯಾವ ರೀತಿ ಬದಲಾವಣೆ ಆಗುತ್ತೆ, ಎಲ್ಲ ಮಾಹಿತಿಯನ್ನ ನಮಗೆ ತುಂಬಾ ಏನು ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ತಮಗೆ.
Thank you so much Usha and SumanTV for this opportunity. ಇದರಿಂದ ಎಲ್ಲ ಹೆಣ್ಮಕ್ಳಿಗೆ ಒಂದು ಅಕ್ಸೆಪ್ಟೆನ್ಸ್ ಇರಬೇಕು, ಇನ್ನೆವಿಟಬಲ್ ಇದೆ ಅದು, ಕಂಪಲ್ಸರಿ Menopause ಇರುತ್ತೆ. ನಾವು ಅಕ್ಸೆಪ್ಟ್ ಮಾಡಿಕೊಂಡು ಎಷ್ಟು ಬೇಗ ನಾವು ನಮ್ಮ ಕೇರ್ ತೊಗೋತೀವಿ ಅಷ್ಟು ಸ್ಮೂತಾಗಿ Menopause ಆಗಿ ಫುಲ್ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆ ಒಂದು ಲೈಫ್ನ, ಮಿಡ್ ಲೈಫ್ನ ತುಂಬ ಖುಷಿಯಾಗಿ ಸಮಾಧಾನವಾಗಿರ್ಬೋದು.
Thank you ma'am, thank you so much.